ಹಾಯ್ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋಗಳನ್ನು ಎಲ್ಲರಿಗಿಂತಲೂ ಮುಂಚೆ ನೋಡಲು ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಅಹೋ ನಿರ್ಮಲ ಚಿತ್ತನಾದ ಧರ್ಮರಾಜನೇ,
ಅಹೋ ಕರ್ಣ,
ನಿಮ್ಮ ತಮ್ಮಂದಿರಾದ ಭೀಮಾರ್ಜುನರ ಸಮ್ಮತದಿಂದ ಸುಮ್ಮನೆ ನಮಗೆ ಅತ್ತಿಗೆ ಬದ್ಧರಾಗಿ ಬಿದ್ದಿರಬೇಕು. ಅಹೋ ಧರ್ಮನಂದನ, ಅಮ್ಮಿನಿಂದ ಕುಚೇಷ್ಟ ಮಾಡುವರು ನಮ್ಮ ಹೊಸರಾದ ಮೇಲೆ ಸುಮ್ಮನೆ ಸುನಕನಂತೆ ಬಿದ್ದಿರದ ಬುದ್ಧಿ ಇಲ್ಲದೆ ಈ ಪೊಡವೆ ನಾವೇ ಬಲಿಷ್ಠರೆಂದು ಹೇಳಲಿಕ್ಕೆ ನಾಚಿಕೊಳ್ಳಲೇ ಇರಲಿ.
ಕರ್ಣ,
ಅಹೋ ಧರ್ಮನಂದನ, ಒಳ್ಳೆಯ ಮರೆಯದಿಂದ ನಿಮ್ಮ ತಮ್ಮಂದರಿಗೆ ಚೆನ್ನಾಗಿ ಬುದ್ಧಿಯನ್ನು ಹೇಳು ಕಂಡಿಯ ಧರ್ಮನಂದನ.
ಕರ್ಣ,
ನೋಡ ನೋಡೋಣ ನಿನ್ನ ಬಂದನ.
ಕೆಲವು ದುರ್ಗುಣ ಪೂರ್ಣನಾದ ಕರ್ಣ,
ಅಹೋ ಧರ್ಮನಂದನ,
ಮೂಡು ಮೂರ್ಖ ಗಾರ್ಧಪ ಏಕರಾಶಿ ಎನ್ನುವ ಮಾತಿನ ಸರಿಯಾಗಿ ಮೂಢನಾದ ನೀನು, ಮೂರ್ಖನಾದ ದುರ್ಯೋಧನನು, ದುಶ್ಶೀಲ ವಶ್ಯನಾದ ದುಶ್ಯಾಸನನು, ನೀವು ಮೂವರು ಕೂಡಿ ಪರರನ್ನು ನಿಂದಿಸಿ ಕೊಂದಿಸಿ ದುಃಖವನ್ನು ತಂದೊಡ್ಡಿದ್ದೇ ಸಾಕು. ಇದು ನಿನಗೆ ಬಹು ಚೆಂದಾಗಿ ಕಾಣುವುದೇನೆ ಕರ್ಣ ಬಹುರ ವರ್ಣ.
ಬಹಳ ಚೆನ್ನಾಗಿ ಕಾಣುವುದು ಧರ್ಮನಂದನ.
ಆ ಸೂರನಾದ ಸಹೋದರನೇ,
ಆ ಹೂವ ಮೈತನದ ಮಾಸೂರನಾದ ಅಗ್ರಜನೇ.
ಈ ದ್ರೌಪದಿಯ ಕಡುಕಡೆಗೆ ನುಡಿಕೇಳಿ ಸಡಗರಕ್ಕೆ ಮರಳಾಗಬೇಡ.
ಆ ಆ ಹೂವ ಅಣ್ಣಯ್ಯ,
ಹಾಗೆಯೇ ತಮ್ಮ, ಜಾಗ್ರತೆಯಿಂದ ಆ ದ್ರೌಪದಿಯ ಹುಟ್ಟಿರುವ ಪಟ್ಟವಿದ್ದ ಹತ್ರವನ್ನು ತಟ್ಟನೆ ಸೆಳೆವಂತ ಕನ್ಯಾ ಕಣ್ಣುಗಳ ವಿಕ್ರಮನಾದ ದುಶ್ಯಾಸನ.
ಆ ಹೂವ ಅಗ್ರಜ, ನಿನ್ನಿಷ್ಟದಂತಾಗಲು. ಏನೇ ಸಾಕು ಮತಿಯಲ್ಲ,
ಎಲ್ಲೋ ದುರ್ಮಾರ್ಗನೇ.
ಬೇಕಿಲ್ಲದ ನುಡಿಯನ್ನು ಸಾಕು ಮಾಡು. ಭೀಕರವಾದ ನಿನ್ನ ಮಾನವನ್ನು ಹೋಗು ಮಾಡುವೆಯೋ? ಬಹುಕಾಂತನಾದ ನಮ್ಮಣ್ಣನ ಬಳಿಗೆ ಮೆಲ್ಲ ಆಹೇ ದ್ರೌಪದಿ, ನಿನ್ನ ಗಂಡನಿಗೆ ದಾರ ಸರಿಲ್ಲ ಮದವರೇ. ಇಖೋ ಈ ಕುರವರಣ್ಯಕ್ಕೆ ನಿನಗೆ
<laughs>
ದ್ರೌಪದಿ.
ಸುಮ್ಮನೆ ಏತಕ್ಕೆ ಗೋಳಾಡದೆ?
ಎಲ್ಲೋ ನೀಚ ಗುಣದವನೇ,
ಎಲೆಯ ದ್ರೌಪದಿ,
ಚೀ ಚೀ ಭಂಡ ಪಿಡಿದಾತ ಬಂದರು ಬಲು ಭಟರು ಸುಮ್ಮನಿರರು.
ಎಲೆಯ ದ್ರೌಪದಿ,
ನಿನ್ನ ರುಂಡವನ್ನು ಗಗನಾಂತರಕ್ಕೆ ಚೆಂಡಾಡಿ ಬಿಡುವರು.
ಅವರ ಋಣವನ್ನು ಚೆಂಡಾಡಿ ಬಿಡುವನ.
ಕೊಂಡೆಗೆ ತಲವನ್ನು ಕಗುವುದು ಪಿಡಿದಾತ ಪಿಡಿದಾತ. ಎಲ್ಲೋ ದುಷ್ಟನಾದ ದುಶ್ಯಾಸನ,
ಎಲೆಯ ದೃಷ್ಟವತಿಯಳಾದ ದ್ರೌಪದಿ,
ಕಪ್ಪ ಹುಳ್ಳ ಸರ್ಪದಂತಿರುವ ಜಡಮುಡಿಯ ಪಿಡಿದೆಳೆಯುವುದು ಛ! ನಿನ್ನಂತ ನೀಚನಿಗೆ ನ್ಯಾಯವಲ್ಲ.
ಯಹಾತಕ್ಕೆ ನ್ಯಾಯವಲ್ಲ.
ಎಲ್ಲೋ ಮೂಢನೆ,
ಎಲೆಯ ಮೂಢಮತೆ,
ಕಟ್ಟುಗನಾದ ಭೀಮಸೇನನು ಈ ಸಮಯದಲ್ಲಿ ನಿನ್ನನ್ನು ಕಂಡರೆ
ಏನ ಮಾಡುವರ ಎಲೆಯ ದ್ರೌಪದಿ?
ನಿನ್ನ ಕುಂಡಿಗೆಯನ್ನು ಬಗೆದು ಇಂಡು ಮೋಟಾಟಗಳಿಗೆ ಅಪ್ಪೋಟವನ್ನು ಉಣಬಡಿಸುವನು.
ಇಲ್ಲಿ ಕುಳಿತಿರುವ ಎಲ್ಲ ಈ ಖಡ್ಗದಿಂದ ಅವರ ರುಂಡನ್ನು ಆರಿಸಿ ಬಿಡುವನ ಕಂಡ್ಯ ದ್ರೌಪದಿ.
ಎಚ್ಚರ ಎಚ್ಚರ ತಪ್ಪಿ ಮಾತನಾಡಬೇಡ ಭ್ರಷ್ಟ, ಥು, ಪರಮ ಪಾಪಿಷ್ಟ.
ಎಲೆಯ ಪಾಂಚಾಲಿ,
ಎಲ್ಲೋ ನೀಚನೇ,
ಎಲೆಯ ಪಾಂಚಾಲಿ, ನಿನ್ನ ಪತಿಯರಾದ ಪಾಂಡವರು ನಿನ್ನನ್ನು ಸೋತು ಬಿಟ್ಟಿರುವರು. ಎಲೆಯ ದ್ರೌಪದಿ,
ಎಲ್ಲೋ ಮೂಢಮತೆ,
ಎಲೆಯ ಬಡ ನಡುವಿನ ಬಾಲ್ಯ, ಇನ್ನು ಮೇಲೆ ಈ ಕೋಯಲ್ಲಿ ಕುಳಿತಿರುವ ನಮ್ಮಣ್ಣನೇ ನಿಮಗೆ ಒಡೆಯನು. ಓ ಇಕೋ ಇವನನ್ನು ಒಡಗೂಡು, ಕಡುಸೌಖ್ಯವನ್ನು ಕೊಡು. ನಮ್ಮಣ್ಣನಲ್ಲಿಗೆ ನಡೆ ನಡೆಯ ದ್ರೌಪದಿ.
ಆ ಪರತರ ಭೀಮೇಶ ಬಿಡಿದಾಕೋ ಬಿಡಿದಾಕೋ ನೀರನ್ನ ಲಾಲ. ಎಲೋ ಮತಿಭ್ರಷ್ಟನೇ,
ಏನೇ ಮತಿಭ್ರಷ್ಟನ,
ಲೋಕರಕ್ಷಕನಾದ ಪುಂಡರೀಕಾಕ್ಷನು ಈ ನಿನ್ನ ಕೆಟ್ಟ ನಡತೆಯನ್ನು ಮೆಚ್ಚಲರಿಯನು.
ಯಾತಕ್ಕೆ ಮೆಚ್ಚದ ಬೆಚ್ಚವನು ನಿನ್ನನ್ನು ಎಳೆದು ಕಂಡವಾಗಿ ನಮ್ಮ ಅರಮಂದಿರಲ್ಲಿ ಇಟ್ಟನೆಯೋ ಶ್ರೀ ಭೀಮೇಶನ ಮೆಚ್ಚವನ ದ್ರೌಪದಿ.
ಎಲ್ಲೋ ನೀಚನೆ,
ಏನೇ ನೀಚಾತ್ಮಳ,
ಕುಡತಿರೀಪುರ ವಾಸನಾದ ಭೀಮೇಶನು ನಿನ್ನ ವಂಶವೆಲ್ಲ ನಾಶಗೈಯುವನು.
ನಿನ್ನ ವಂಶವನ್ನು ನಾಶ ಮಾಡುವನ.
ಎಚ್ಚರ ತಪ್ಪಿ ಮಾತನಾಡಬೇಡ ಭ್ರಷ್ಟ, ಮುಂದೆ ಕಾದು ನಿಂತಿಹದು ನಿನ್ನಗೆ ಕಷ್ಟ.
ಎಲೇ ವಾರಜಾಕ್ಷಿ, ಎಲೇ ವಾರಜಾಕ್ಷಿ,
ಎಲ್ಲೋ ನೀಚನೆ,
ಅಕ್ಷಯದಯ ಕಟಾಕ್ಷದಿಂದ ನಿನ್ನ ರಕ್ಷ ಅಧ್ಯಕ್ಷನಂ ತೋರು ತೋರು.
ಹಾ
ಇಖೋ ಈ ಕುರಪತಿಗೆ ಪಟ್ಟದ ರಾಣಿಯಾಗಿರುವ ಎಲೆ ದ್ರೌಪದಿ. ಇಖೋ ಈ ಕುರವರನನ್ನು ಹೊಂದಿದರೆ ಬಂದ ಕುಂದಗಳಂಪರೆ ಅರಸುವನ ಕೇಳಿ ಅಖಿಲ ನೀಡುವ ಸರ್ಪವೇಣಿ.
ಧರ್ಮನಿಧಿಯೇ,
ಸುಂದರಿ.
ಎನ್ನ ಕಷ್ಟವನ್ನು ಕಂಡು ನಿನ್ನಗಾದರೂ ಅಂತಃಕರಣ ಬಾರದೆ?
ಹೌದು ಸುಂದರಿ, ಸ್ವಲ್ಪ ಶಾಂತರಾಗು.
ವಲ್ಲಭ,
ವಲ್ಲಭಿ.
ಧರ್ಮಜ ಸೇರೆ ಧರ್ಮಜ ಸೇರೆ ಬಿಡಿಸೋ. ಕಾಂತ ಹೇಳುವನು ಕೇಳು.
ಕಾಂತಿ, ಚೆನ್ನಾಗಿ ಇರು.
ಚಡೆ ಮುಡಿ ಬಿಡಿದೆಂತ ಗಾಳ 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 ಬಿಡಿಸೋನೆ ದೂರಿ ಬಿಡಿಸೋ ಧರ್ಮಜ ಸೇರೆ ಬಿಡಿಸ. ನಿರ್ಮಲ ಕೀರ್ತಿಯನ್ನು ಪಡೆದ ಧರ್ಮರಾಯನೇ, ಏಕೋ ಈ ದುಷ್ಟನಾದ ದುಶ್ಯಾಸನನು ಮಡದಿಯೇ ನಿನ್ನ ಒಡೆಯರನ್ನು ನಂಬಬೇಡವೆಂದು ಗರ್ಜಿಸಿ ನುಡಿಯುತ್ತಾ ಎನ್ನ ಮುಡಿ ಹಿಡಿದು ಎಳೆಯಲಿಕ್ಕೆ ಬರತಿಹನು.
ಸುಂದರಿ.
ಪಟ್ಟದರಸನೇ,
ಸುಂದರಿ.
ಹೇಗಾದರೂ ಮಾಡಿ ನೀಚನಿಂದ ಎನ್ನ ಕಷ್ಟವನ್ನು ಬಿಡಿಸಬೇಕೆಂದು ಬೇಡಿಕೊಳ್ಳುವನು ಕಂಡಿಯ ನಿಷ್ಠವಂತನೇ.
ಸುಂದರಿ, ಹೇಳುವುದು ಕೇಳು.
ಏನಿದು ಕಾಂತೆ ಬಿಡು ನಿನ್ನ ಚಿಂತೆ, ವಿಧಿಯ ನಿಯಮ ಮೀರುವುದಾದಿತೆ, ವಿಧಿಯ ನಿಯಮ ಮೀರುವುದಾದಿತೆ, ಏನಿದು ಕಾಂತೆ. ಅಹೇ ಸುಂದರಿ, ಚೆನ್ನಾಗಿ ಕೇಳು.
ಸುಂದರ, ಅದೇನು ಹೇಳು?
ಪರರಿಂದ ಕೊಂದು ಬಂದಿಪುವೆಂದು ಮನದೀನೊಂದು ಕೊರಗುವರೆ ಇಂದು, ಮನದೀನೊಂದು ಕೊರಗುವರೆ ಇಂದು, ಏನಿದು ಕಾಂತೆ ಬಿಡು ನಿನ್ನ ಚಿಂತೆ, ವಿಧಿಯ ನಿಯಮ ಮೀರುವುದಾದಿತೆ, ವಿಧಿಯ ನಿಯಮ ಮೀರುವುದಾದಿತೆ. ಅಹೇ ತರಣಿ ಮಣಿಯಳಾದ ದ್ರೌಪದಿ, ಈ ಧರಣಿಯೊಳು ನಿರತೆ ಭರಿತರಾದ ನರರಿಗೂ ವಿಧಿಯು ತರ ತರದೆ ನೆರೆದು ಬರಿದು ಬರಹ ಕಪ್ಪು ಗೊರಳಿನ ಸಾಕ್ಷಿಯಾಗಿ ಗಪ್ಪನೆ ಅಪ್ಪಿಕೊಂಡು ಬರುವುದು ತಪ್ಪುವುದಿಲ್ಲ ಒಪ್ಪದಿಂದ ಕೇಳಿ.
ಪ್ರಾಣಪತಿ
ಅಹೇ ಸುಂದರಂಗಿ, ಇಂದಿನ ಜನ್ಮದಿ ಚಂದಾಗಿ ಮಾಡಿದ ಪಾಪವು ಸಂದೇಶವಿಲ್ಲದೆ ಇಂದಿಗೂ ಬಂದು ಸಂಧಿಸಿರುವುದು.
ಸುಂದರನೇ,
ಕಂದಿ ಕುಂದಿ ಒಬ್ಬೊಬ್ಬರಿಂದ ಬಲನಂದನೆಂದು ನಿಂದಿಸುವುದು ಮಂದಮತಿಯಲ್ಲವೇ ಎಂದು ಮುಗಿ. ಶೋಕವು ಸಾಕು ಮಾಡು, ಶ್ರೀಕಾರ ಶುಭಕರವಾಗಲಿ, ಸಕ್ಕರೆ ಹಾಲು ಸವಿದಂತೆ ಉಕ್ಕಿದ ಸಂತೋಷದಿಂದ ಹೇಳುವೆನೆ ಕೇಳು.
ಅದೇನು ಹೇಳು?
ಯಾವನಿಂದ ಯಾತಕ್ಕೋಸ್ಕರ ಯಾವ ಪ್ರಕಾರ ಯಾವ ಸಮಯದಲ್ಲಿ ದುಃಖವಾಗಿರಲಿ ಸಂತೋಷವಾಗಿರಲಿ ಆಗ ಬೇಕಾದದ್ದು ಅದು ದೈವಳ ವಶದಿಂದ ಮನುಷ್ಯರಿಗೆ ಆಗುತ್ತಿರುವುದು. ಸ್ವಲ್ಪ ಕಾಲ ನಿರೀಕ್ಷಿಸುವ ಗಾಮಿನಿ ಕಲಾಂಶ ಗಾಮಿನಿ.
ಅಹೇ ವಲ್ಲಭ, ಈಗೋ ಈ ದುಷ್ಟನಾದ ದುಶ್ಯಾಸನಿಂದ ನಾನು ಕಷ್ಟಪಡಲಾರೆನು.
ವಲ್ಲಭಿ,
ನಿಷ್ಠೆವಂತನೇ, ಸಾರಿ ಶರಗೊಡ್ಡಿ ಬೇಡಿಕೊಳ್ಳುವೆನು. ಈ ದುರ್ಮಾರ್ಗನಿಂದ ಎಲ್ಲ ಸೆರೆಯಲ್ಲಿ ಬಿಡಿಸು ಕಂಡೆಯ ಧರ್ಮನಿಧಿಯೇ.
ಅಹೇ ನಾರಿ ರತ್ನವೇ, ಆರ್ಯರ ಹೇಳಿರುವುದೆಂದರೆ ಸರ್ವ ಕಾಲೇ ವಶತ್ ಸರ್ವ ಕೋಪ ಪರಿತ್ರಾಯತೆ ಅನ್ನುವ ರೀತಿ ಊರುವಿಯೋಳು ಸರ್ವವು ಕಾಲಾದಿನೆಂದು ತಿಳಿದು ಹೆಗ್ಗಳವಾದ ರೊಕ್ಕವು ಮಾನ್ಯವಾದ ಧಾನ್ಯವು ಶೃಂಗಾರವಾದ ಬಂಗಾರದ ವಸ್ತುಗಳು ಹತ್ತಿರದ ಬಂಧುಗಳು ತಾನು ಸತ್ತಾಗ ಅವು ಹತ್ತಿರ ಯಾವಿರುವುದಿಲ್ಲ.
ಆರೆನೇ, ಅದೇನು?
ಅಹೇ ಸುಂದರಂಗಿ, ನಿರ್ಮಲವಾದ ಧರ್ಮವು ಪೂರ್ತಿಯಾದ ಕೀರ್ತಿಯೂ ಸಾಧ್ಯವಾಗಿ ನಿಲ್ಲುವುದು.
ಸುಂದರನೇ,
ಅಹೇ ಪಲ್ಲವೇಣಿ, ಶ್ರೀ ಗುರು ಸಿದ್ದೇಶನ ಸ್ಮರಣೆಯಂ ದೃಢವಾಗಿ ಭಜಿಸಿದರೆ ದುಃಖವೆಂಬುದು ಕಡಲ ಕಡೆಗಾಣಿಸುವುದು ಒಡು ರಾಜುವಿಕಿ ಕೇಳಿನ ಪ್ರಾಣಸಖಿ.
ಪ್ರಾಣನಾಥನೇ, ಈ ಸಮಯದಿ ಬಾರೋ ವಾದಾರೆ ವಾಸುದೇವನೋತ ಶ್ರೀ
ಸುಂದರಿ, ಚೆನ್ನಾಗಿ ಹೇಳು.
ವಾಸುದೇವನೋತ ಶ್ರೀ ಮೇಷನ ಕಾರಿಸೋ ಧರ್ಮಜ ಸೇರೆ ಬಿಡೀಸ. ಅಯ್ಯೇ ವಲ್ಲಭ, ಎನ್ನನ್ನು ಮರೆತು ಮಗ್ನನಾಗಿ ಕುಳಿತುಕೊಂಡರೆ ಎನ್ನಗೆ ದಿಕ್ಕುದಾರು ಕಾಂತನೇ.
ವಲ್ಲಭಿ, ಕಾಂತೆ,
ಹಿಂದಕ್ಕೆ ಲಗ್ನ ಮಾಡುವ ಕಾಲದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ಮರೆತು ಬಿಟ್ಟಿರುವಿಯಾ ಕಾಂತನೇ?
ಕಾಂತೆ,
ಶಿತಶಿಲ ವಾಸನಾದ ಭೀಮೇಶನು ಈ ನಿನ್ನ ನಡತೆಯನ್ನು ಮೆಚ್ಚಲರಿಯನು. ಎಲ್ಲ ಕಷ್ಟವನ್ನು ಬಿಡಿಸಬೇಕೆಂದು ಬೇಡಿಕೊಳ್ಳುವನು ಕಂಡೆಯ ಪ್ರಾಣದೊಡೆಯನೇ.
ಮನೋಹರಿ, ಹಾಗಾದರೆ ಹೇಳುವೆನು ಕೇಳು. ಕಾಯುವನು ಶ್ರೀಹರಿ, ಪೊರೆವನು ಮುರಾಹರಿ, ಚಿಂತಿಸ ದಿರುನಾರಿ, ಪರಿ ಪರಿ ದುಃಖಿಸ ದಿರು ಸುಂದರಿ, ಪರೇ ಪರಿ ದುಃಖಿಸ ದಿರು ಸುಂದರಿ. ಕಾಯುವನು ಶ್ರೀಹರಿ, ಪೊರೆವನು ಮುರಹರಿ, ಕಾಯುವನು ಶ್ರೀಹರಿ, ಪೊರೆವನು ಮುರಹರಿ, ಚಿಂತಿಸ ತಿರುನಾರಿ, ಪರೆ ಪರೆ ದುಃಖಿಸ ತಿರು ಸುಂದರಿ, ಪರೆ ಪರೆ ದುಃಖಿಸ ತಿರು ಸುಂದರಿ. ಅಹೇ ಸುಂದರಿ, ಚೆನ್ನಾಗಿ ಹೇಳುವೆನು. ಇಂದಿನ ಜನ್ಮದೆ ಮಾಡಿದ ಕರ್ಮವೋ, ಇಂದಿನ ಜನ್ಮದೆ ಮಾಡಿದ ಕರ್ಮವೋ, ವಿಧಿಯೋ ನಮ್ಮನು ಕಾಡುವುದು, ವಿಧಿಯೋ ನಮ್ಮನು ಕಾಡುವುದು, ಧೈರ್ಯದೆ ಎದುರಿಸೋ ಓ ಸುಂದರಿ, ಧೈರ್ಯದೆ ಎದುರಿಸೋ ಓ ಸುಂದರಿ.
ಅಹೇ ಮತ್ತ ಗಜಗಾಮಿನಿ, ಉತ್ತಮವಾದ ಒಂದು ನೀತಿಯಮ್ಮೇಳುನು, ಚೆನ್ನಾಗಿ ಕೇಳು. ಹತ್ತಿದ ಮೋಹ ಪಾಶದಿಂದ ಎತ್ತೊತ್ತಲು ಬಿಡದ ತತ್ತರಗೊಳಿಸುವ ಚಿತ್ತಾರದ ಮಾಯಂ ಕತ್ತರಿಸಿ, ಹತ್ತಿದ ಭಕ್ತಿ ಮುಕ್ತಿ ಮಹಾಶಕ್ತಿಯಿಂದ ಭಕ್ತ ವತ್ಸಲಂ ಧ್ಯಾನಿಸಿದರೆ ಭಕ್ತಿ ಮುಕ್ತಿಗಳು ದೊರೆಯುವು. ಆದ ಕಾರಣ ನಾರಿಮಣಿ ನಾರಾಯಣಂ ಪಾರಾಯಣ ಮಾಡೋ ನಾರಿಮಣಿ, ಚಾರುತರ ಒಂದು ನೀತಿಯಮ್ಮೇಳಿದರು ಚೆನ್ನಾಗಿ ಕೇಳು. ಅಸ್ಥಿರಂ ಜೀವನಂ ಲೋಕೆ ಸ್ಥಿರಂ ಅಸ್ಥಿರಂ ಧನಯೌವನಂ ಪುತ್ರಿ ನಾರಿಣಿ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂದ ಹಾಗೆ ಹಾಲು ಸಕ್ಕರೆ ಹಾಕಿ ಸಾಕಿದ ಮಕ್ಕಳು, ಎಗ್ಗಳವಾದ ರೊಕ್ಕವು, ಮಾನ್ಯವಾದ ಧಾನ್ಯವು, ಶೃಂಗಾರವಾದ ಬಂಗಾರದ ವಸ್ತುಗಳು, ಹತ್ತಿರದ ಬಂಧುಗಳು ತಾನು ಸತ್ತಾಗ ಅವು ಹತ್ತಿರ ಯಾವಿರುವುದಿಲ್ಲ. ಅಹೇ ಸುಂದರಾಂಗಿ, ನಿರ್ಮಲವಾದ ಧರ್ಮವು ಪೂರ್ತಿಯಾದ ಕೀರ್ತಿಯು ಸಾಧ್ಯವಾಗಿ ನಿಲ್ಲುವುದು.
ಸುಂದರನೇ,
ಶ್ರೀ ಗುರು ಸಿದ್ದೇಶನ ಸ್ಮರಣೆಯನ್ನು ದೃಢವಾಗಿ ಭಜಿಸಿದರೆ ದುಃಖವೆಂಬುದು ಕಡಲ ಕಡೆಗಾಣಿಸುವುದು ಉಡು ರಾಜಮುಖಿ, ಕೇಳೆನ್ನ ಪ್ರಾಣಸಖಿ.
ವಾಯುಸುತನಾದ ಭೀಮಸೇನ.